ಎಲ್ಲ ಕಡೆಯಿಂದ ಬಂದಂತ ಹಾವೇರಿ ಜಿಲ್ಲೆಯ ಎಲ್ಲ ನನ್ನ ಹಿಂದೂ ಹುಲಿಗಳೇ, ತಾಯಂದ್ರೆ, ಅಣ್ಣ ತಮ್ಮಂದ್ರೆ, ಪತ್ರಕರ್ತರೇ, ಇವತ್ತು ಹಾವೇರಿ ಜನ ಎಲ್ಲ ದಲಿತ ಬಂಧುಗಳು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕರ್ಕೊಂಡೋಗಿ ಮಾಲಾರ್ಪಣೆ ಮಾಡಿಸಿ ಇವತ್ತೇನು ನಿಮ್ಮ ಮೇಲೆ ನಕಲಿ ವಿಡಿಯೋ ಮಾಡಿ ಅಪಮಾನ ಮಾಡಿದ್ದೀರ ಅಂತ ಹೇಳಿ ಒಂದೇನೋ ದೊಡ್ಡ ಷಡ್ಯಂತ್ರ ಕರ್ನಾಟಕದಲ್ಲಿ ಜಾಯಿಂಟ್ ವೆಂಚರ್ನಲ್ಲಿ ನಡೆದಿದೆ. ಬಿಜೆಪಿ ಒಬ್ಬ ಲೀಡರ್ನು ಅದಾನ, ಕಾಂಗ್ರೆಸ್ ಲೀಡರ್ಗಳು ಕೂಡಿ ಮಾಡ್ಲಾಕತ್ತಾರೆ. ಇವತ್ತ ಈ ಜನ ನೋಡಿ ಹತಾಶೆ ಆಗಿಬಿಟ್ಟಾರೆ. ಕರ್ನಾಟಕದ 2028ಕ್ಕೆ JCB ಸರ್ಕಾರ ಕರ್ನಾಟಕ ಬರ್ತದೆ. ಇವರೆಲ್ಲ ಕೆಲವೊಂದು ಮಂದಿ, ಕೆಲವೊಂದು ಗೃಹ ಮಂತ್ರಿಗಳಿದ್ರು, ಅವ್ರು ಏನೂ ಮಾಡಲಿಲ್ಲ. ನಮ್ಮ ಪಕ್ಷ ಇತ್ತು, ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಅಂತ ಬಿಟ್ಟರೆ ಮತ್ತೇನು ಸುಡುಗಾಡು ಮಾಡಲಿಲ್ಲ. ಅದಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೂರ್ತಿ ತನ ಹೋಗ್ಬೇಕಾದ್ರೂ ಒಂದು ದೊಡ್ಡ ರಿಸ್ಕ್ ಆಗಿದೆ ಈ ದೇಶನಾಗ. ಅಂಬೇಡ್ಕರ್ ಅವರಿಗೆ ಮೂರ್ತಿ ಹಾರ ಹಾಕ್ಲಿಕ್ಕೆ ಆಗಲಾಗೈತಿ ದೇಶನಾಗ. ದಾವಣಗೆರೆಯಲ್ಲಿ ಎರಡು ಗಣಪತಿಗಳಿಗೆ ಕಪ್ಪು ಅರಿಬಿ ಹಾಕಿ, ಮಸೂದಿ ಮುಂದೆ ಕಪ್ಪು ಅರಿಬಿ ಹಾಕಿ ಒಯ್ಯುವಂತ ಪರಿಸ್ಥಿತಿ. ದಾವಣಗೆರೆ SP, DC, DJ permission ಕೊಟ್ಟಿಲ್ಲ. ಇಡೀ ದಾವಣಗೆರೆಯ ಹಿಂದೂ ಕಾರ್ಯಕರ್ತರು ಹೇಳಿದ್ದೀನಿ, ಮುಂದಿನ ಸಲ ನಿಮ್ಗೆ ಯಾವ SP, ಯಾವ DC permission ಕೊಡ್ಲಾರ್ದಂಗೆ ಮಾಡಿದಾರೆ, ಆ ಮಂತ್ರಿ ಯಾರು ಅದಾರಲ್ಲ ಅವ್ರ ಮನೆಯವರು ಎಲ್ಲರಿಗೂ ಬರೀ ಸಾಬು ಓಟಿರ್ಬೇಕು, ಹಿಂದೂಗಳು ಒಂದು ಓಟ್ ಹಾಕ್ಬೇಡ್ರಿ. ಎಷ್ಟು ದಿವಸ ಈ ದೇಶನಾಗ ಉಲ್ಲೇಖ ಮಾಡೋದು. ಇವತ್ತು TV9 ಒಂದು ರಿಪೋರ್ಟ್ ಬಂದ, 2050ಕ್ಕೆ ಭಾರತ ಇಸ್ಲಾಂ ರಾಷ್ಟ್ರ ಆಗ್ತದೆ. ನೀವೆಲ್ಲ ವಿಚಾರ ಮಾಡಿ ಜಾಗೃತರಾಗ್ರಿ. ಹಾವೇರಿ ಜಿಲ್ಲೆದವರು, ನಮ್ಮ ಭಾರತೀಯ ಒಬ್ಬ ಸೈನ್ಯದವನಿಗೆ ಇಲ್ಲಿ ಭಾರತೀಯ ಸೈನ್ಯದ ಒಬ್ಬ ಸೈನಿಕನಿಗೆ ಅಪಮಾನ ಮಾಡಿದ್ರು. ಆದ್ರೆ ಇವತ್ತು ನಾನು ಒಂದು ಮಾತು ಹೇಳ್ತೀನಿ, ನಮ್ಮ ದೇಶದ ಸೈನಿಕರಿಗೆ, ಪೊಲೀಸರಿಗೆ ಮುಂದೆ ಮುಂದೆ 2028ಕ್ಕೆ ನಮ್ಮದೇ ಸರ್ಕಾರ ಬರ್ತದೆ. ಪೊಲೀಸರಿಗೆ ಕೈ ಮಾಡಿದ್ರೆ, ಸೈನಿಕರಿಗೆ ಕೈ ಮಾಡಿದ್ರೆ ಅಲ್ಲೇ ಡಮ್ ಪೊಲೀಸ್ ಸ್ಟೇಷನ್ ಕರ್ಕೊಂಡು ನನ್ನ ಅವಧಿಯಲ್ಲಿ ಅಳಬುರ್ಕ ಸರ್ಕಾರ ಇರುವುದಿಲ್ಲ, ಕಠಿಣ ಕ್ರಮ ಕೈಗೊಳ್ಳುವಂತ ಅಯೋಗ್ಯ ಗೃಹ ಮಂತ್ರಿ ಇರುವುದಿಲ್ಲ ನನ್ನ ಸಚಿವ ಸಂಪುಟದಾಗ. ಇವರೆಲ್ಲ ಹಿಂಗ ಅಳಬುರ್ಕತನ ಮಾಡಿ ಈ ಅಧಿಕಾರಿಗಳ ಕಡೆಗೆ ರೊಕ್ಕ ತಿಂದು ಪೋಸ್ಟಿಂಗ್ ಏನು ಮಾಡಿದ್ರಲ್ಲ ನಮ್ಮವರು, ಅದಕ್ಕನೇ ಈ ರಾಜ್ಯದ ಜನ ಹಿಂದೂಗಳು ನಮ್ಮ ಬಿಜೆಪಿಯನ್ನ ತಿರಸ್ಕಾರ ಮಾಡಿದ್ರು. ಇವರು ಸರಿಯಾಗಿ ಯಾರು ಹಿಂದೂಗಳು ಓಟ್ ಹಾಕಿದ್ರಲ್ಲ ಅವರು ರಕ್ಷಣೆನೇ ಮಾಡಲಿಲ್ಲ. ಶಿವಮೊಗ್ಗದಾಗ ಒಬ್ಬ ಹಿಂದೂ ಕಾರ್ಯಕರ್ತ ಕೊಲೆ ಆಗ್ತಾನೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿನೇ ಇರ್ತಾನೆ, ಏನು ಮಾಡ್ಲಿಕ್ಕಾಗಲಿಲ್ಲ. ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಹೋಗಿ ಬೆಂಕಿ ಹಚ್ತಾರೆ. ನಮ್ಮ ಗೃಹ ಮಂತ್ರಿ, ನಮ್ಮ ಮುಖ್ಯಮಂತ್ರಿ ಹೇಳ್ತಾರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಇಂಥವರಿಂದ ಕರ್ನಾಟಕದಲ್ಲಿ ಬಿಜೆಪಿ ಹಿಂದುತ್ವ ಬಿಟ್ಟು ಒಂದು ಕುಟುಂಬಕ್ಕೆ ಮಾರ್ಕೊಂಡಂಗಾಗಿದೆ. ಅದು ನಡೀದಿಲ್ಲ, ಮುಗೀತದ ಕಾಲ. ಏನು ನನ್ನ ಬಗ್ಗೆ ತಿಳ್ಕೊಂಡಿದ್ರಲ್ಲ ಇವರೆಲ್ಲರೂ ನಾನು ಉಚ್ಚಾಟನೆ ಮಾಡಿಬಿಟ್ರೆ ಯತ್ನಾಳ್ ಮುಗೀತಂತ ಹೇಳಿ. ಯಾವ ಹಾವೇರಿ ಯಾವ ಲೀಡರ್ನು ನನ್ನ ಪರವಾಗಿ ಓಪನ್ ಸ್ಟೇಟ್ಮೆಂಟ್ ಕೊಡಲಿಲ್ಲ, ಯತ್ನಾಳ್ ಅವರು ಹೊರಗೆ ಹಾಕಿದ್ದು ತಪ್ಪು ಅಂತ ಹೇಳಿ. ಆದ್ರೆ ರಾತ್ರಿ ಫೋನ್ ಮಾಡಿ ಹೇಳ್ತಾರೆ, ಗೌಡ್ರ ಬಹಳ ಅನ್ಯಾಯ ಮಾಡಿದ್ರು ನಮ್ಮ ಪಾರ್ಟಿಯವರು ಅಂತ ಹೇಳಿ. ಇವರೆಲ್ಲ ಯಾಕೆ ಸೋಲಕತ್ತ ಗುರ್ತತನು? ಸರಿಯಾಗಿ ಹಿಂದೂಗಳ ರಕ್ಷಣೆ ಮಾಡಲಿಲ್ಲ, ಸರಿಯಾದ ಪೊಲೀಸ್ ಆಫೀಸರ್ಗಳನ್ನ ಹಾಕಲಿಲ್ಲ. ಅದರ ಪರಿಸ್ಥಿತಿಯಿಂದ ಇವತ್ತು ಹಿಂದೂ ಕಾರ್ಯಕರ್ತರು ಬಿಜೆಪಿಯಿಂದ ದೂರ ಆದ್ರಂತ ಇವತ್ತು 66ಕ್ಕೆ ಬಂದಿದ್ದಾವೆ. ಇಲ್ಲಿಕಂದ್ರೆ ಇವತ್ತು ನೋಡಿ, ಏನು ರಾಜ್ಯದಾಗ ಏನು ಸರ್ಕಾರ ಆಯಿತು, ಏನು ಸಾಬ್ರಿ ಸರ್ಕಾರ ಆಯಿತು, ಗಣಪತಿಗೆ ಡಿಜೆ ಕೊಡುದಿಲ್ಲ. ಆ ದಾವಣಗೆರೆ SP ನನ್ನ ಭಾಷಣ ಮಾಡಿದ್ದಾರೆ ಅಂತ ಮೈಕ್ಗಳು ಕಿತ್ಕೊಂಡು ಹೋಗ್ತಾರೆ. ನಾಳೆ ಕರ್ಸ್ತೀನಿ ಆ SP, ನಾನು ವಿಲೇಜ್ ಕಮಿಟಿ ಕರ್ಸ್ತೀನಿ, ಆ SP ಗುರ್ತಾಗ್ಬೇಕಲ್ಲ. ಒಬ್ಬ MLA ಅಂದ್ರೆ ಏನು ಅಂತ ಗುರ್ತಾಗ್ಬೇಕಲ್ಲ. ನಮ್ಮ ಚಿತ್ರದುರ್ಗ SP ಹಿಂಗೆ ಮಾಡಿದ್ರು. ಒಬ್ಬ MLAನ ಭೂಮಿ ಪೂಜೆ ಕರೀಲಾರ್ದೇನೆ, ಚಿತ್ರದುರ್ಗ ಜಿಲ್ಲೆ ಭರಮಸಾಗರ್ MLA ಅವರನ್ನ ಕರೀಲಾರ್ದೆ SPನೇ ಭೂಮಿ ಪೂಜೆ ಮಾಡಿಬಿಟ್ಟಿದ್ರು. ನಾನೇ.